ಮಾದಿಗ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಜಾಸ್ತಿ ಇದೆ, ಹೊಲೆಯ ಸಂಬಂಧಿತ ಜನಸಂಖ್ಯೆ ಕಡಿಮೆ ಇದೆ, ಅಥವಾ ವಲಯ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಜಾಸ್ತಿ ಇದೆ, ಮಾದಿಗರ ಜನಸಂಖ್ಯೆ ಕಡಿಮೆ ಇದೆ ಅಂತಕ್ಕಂಥದ್ದು ಒಂದು ಆರ್ಗ್ಯುಮೆಂಟ್ ನಡೀತಾ ಇದೆ. ನನಗೆ ಸದಾಶಿವ ಆಯೋಗದ ವರದಿಯ ಆಧಾರದ ಮೇಲೆ BJP ಸರ್ಕಾರ ಇದ್ದಾಗ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದರು. ಈ ಒಳ ಮೀಸಲಾತಿಯನ್ನು ಜಾರಿ ಮಾಡುವಾಗ ಏನೇನು ಅನಾಮಲಿ ಇದೆ, ವ್ಯತ್ಯಾಸಗಳಿದೆ, ಇದನ್ನೆಲ್ಲ ಸರಿ ಮಾಡಿ ಅಂತ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು. JC Madhuswamy ಅವರು ಕಾನೂನು ಸಚಿವರು, ಅವರ ಅಧ್ಯಕ್ಷತೆ. ಗೋವಿಂದ ಕಾರಜೋಳ ಅವರು, ಪ್ರಭು ಚವ್ಹಾಣ್, ಅಂಗಾರ ಮತ್ತು ಡಾಕ್ಟರ್ ಸುಧಾಕರ್, ಇಷ್ಟು ಜನ ಸದಸ್ಯರು. ಅವರು ಸದಾಶಿವ ಆಯೋಗದ ವರದಿಯನ್ನು ಲೆಕ್ಕಕ್ಕೆ ತಕ್ಕೊಂಡ್ರು. ಆದರೆ ಈ ಜನಸಂಖ್ಯೆಯ ಅನಾಮಲಿ ಇದೆಯಲ್ಲ, ಯಾರು ಜಾಸ್ತಿ ಯಾರು ಕಡಿಮೆ ಅನ್ನೋ ಅನಾಮಲಿ ಇದೆಯಲ್ಲ, ಇದನ್ನ ಹೆಂಗೆ ಸರಿ ಮಾಡಬೇಕು ಅಂತ ಹೇಳಿ ಮಾಧುಸ್ವಾಮಿ ಅವರು 2011ರ ಸೆನ್ಸಸ್ ಎತ್ಕೊಂಡ್ರು. 2011ರ ಸೆನ್ಸಸ್ಸು, ನ್ಯಾಷನಲ್ ಸೆನ್ಸಸ್ಸು, ಆ ಸೆನ್ಸಸ್ನ ಇಟ್ಕೊಂಡು SCಗಳು ಯಾವ್ಯಾವ ಪಂಚಾಯತಿನಲ್ಲಿದೆ ಆ ಪಂಚಾಯತಿ ಲೆವೆಲ್ವರೆಗೆ ಡಾಟಾ ಕಲೆಕ್ಟ್ ಮಾಡಿ ಅಳೆದು ಸುರಿದು ಇಲ್ಲಿ reservation ಡಿಕ್ಲೇರ್ ಮಾಡಿದ್ರು, ಪಾಪ್ಯುಲೇಷನ್ನು ಡಿಕ್ಲೇರ್ ಮಾಡಿದ್ರು. ಮಾದಿಗ ಉಪಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂದರೆ 32,60,234. ಹೊಲೆಯ ಸಂಬಂಧಿತ ಉಪಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂದರೆ 32,59,482. ಹೊಲೆಯರು ಮಾದಿಗರಿಗೆ ಡಿಫ್ರೆನ್ಸ್ ಎಷ್ಟು?
9,000, 9,000,
9,000 ಅಲ್ಲ, 752.
752,
ಹಾಂ, ಹೊಲೆಯರಿಗಿಂತ ಮಾದಿಗರು 752 ಸಂಖ್ಯೆ ಜಾಸ್ತಿ ಇದ್ದಾರೆ.
59. Okay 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 okay.
ಎಷ್ಟು ಜಾಸ್ತಿ ಇದ್ದಾರೆ?
ಹ್ಞೂ ಹ್ಞೂ
6 ಲಕ್ಷ 7 ಲಕ್ಷ ವ್ಯತ್ಯಾಸ ಇದೆಯಲ್ಲ, ಎಲ್ಲಿ ಅದು?
ಹ್ಞೂ
ಈ ಆಧಾರದ ಮೇಲೇ ಮಾಧುಸ್ವಾಮಿಯವರು ಒಂದು ಆದೇಶ ಹೊರಡಿಸಿದ್ರು. ಆ ಆದೇಶ ಕೇಂದ್ರಕ್ಕೆ ಕಳಿಸಿದ್ವಿ. ಆಗ ಕೇಂದ್ರ ಒಪ್ಪಿಲ್ಲ, ಯಾಕೆಂದರೆ ನಿಮಗೆ ರಾಜ್ಯಕ್ಕೆ ಕ್ಯಾಟಗರೈಸೇಷನ್ ಮಾಡಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೇಳಿ ಹೋಯ್ತು.
ಹ್ಞೂ
ಈಗ ಸಿದ್ದರಾಮಯ್ಯನವರು ಮಾಡಿದ್ದಾರೆ.
ಹ್ಞೂ.
ನೀವು Nagamohandas ವರದಿ ಇದೆಯಲ್ಲ, ಆ ವರದಿ ಆಧಾರದ ಮೇಲೆ ನೀನು ಲೆಕ್ಕಾಚಾರ ಮಾಡಿದ್ರೆ ನನ್ನ ಹತ್ರ ಡಾಟಾ ಇದೆ,
ಅಂದರೆ ಸದಾಶಿವ ಆಯೋಗದ ಜನಸಂಖ್ಯೆ ನೋಡಿದ್ರೆ ಮಾದಿಗ ಸಮುದಾಯನೇ ಒಂದು 752 ಜನ ಜಾಸ್ತಿ ಇದ್ದಾರೆ ಅಂತ ಇಡೀ ರಾಜ್ಯದಲ್ಲಿ.
ಜಾಸ್ತಿ ಇದ್ದಾರೆ, ಜಾಸ್ತಿ ಇದ್ದಾರೆ, ಜಾಸ್ತಿ. ಅದನ್ನು ತಗೊಂಡಿಲ್ಲ ಅವರು. ಸದಾಶಿವ ಆಯೋಗದ ವರದಿಯನ್ನು ಇಟ್ಕೊಂಡು, ರೆಫರೆನ್ಸ್ಗೆ ಇಟ್ಕೊಂಡು 2011ರ ಸೆನ್ಸಸ್ ಎತ್ಕೊಂಡು ಅನಲೈಸ್ ಮಾಡಿದ್ರು.
ಇವ್ರು ಎಷ್ಟು ಹೇಳ್ತಾರೆ ಸರ್ ಇವಾಗ Nagamohandas ಅವರು, ಅವ್ರು ಎಷ್ಟು ಹೇಳ್ತಾರೆ?
Nagamohandas ವರದಿಯಲ್ಲಿ ಬರೋ ಡಿಫರೆನ್ಸ್ ಎಷ್ಟು ಅಂದರೆ ಹೊಲೆಯರಿಗೂ ಮಾದಿಗರಿಗೂ ವ್ಯತ್ಯಾಸ 82,715. ಮಾಧುಸ್ವಾಮಿ ವರದಿನಲ್ಲಿ ಬಂದಿರೋದು 752 ಡಿಫ್ರೆನ್ಸು, ಇದರಲ್ಲಿ 82,715 ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಾನು ಅನಲೈಸ್ ಮಾಡಿರೋ ಪ್ರಕಾರ. ಯಾಕೆಂದರೆ ಮಾದಿಗರ ಜನಸಂಖ್ಯೆ ಸದಾಶಿವ ಅದು Nagamohandas ವರದಿ ಪ್ರಕಾರ 36,69,246. ಹೊಲೆಯರ ಜನಸಂಖ್ಯೆ 30,08,633 ಪ್ಲೇನಾಗಿ. ಇಲ್ಲಿ ಈ ಪ್ರವರ್ಗ ಏನಲ್ಲಿ ಉಪಜಾತಿಗಳು ಸೇರ್ಕೊಂಡಿತ್ತಲ್ಲ, ಹೊಲೆಯ ಸಂಬಂಧಿತ ಜಾತಿಗಳು, ಅವರು ಎಷ್ಟು ಜನ ಸೇರ್ಕೊಂಡಿದ್ದಾರೆ ಅಂದರೆ 1,14,032 ಜನ ಅಲೆಮಾರಿನಲ್ಲಿ, ಅರೆ ಅಲೆಮಾರಿನಲ್ಲಿ ಸೇರ್ಕೊಂಡಿದ್ದಾರೆ. ಅವರನ್ನು ತೆಗೆದು ಹೊಲೆಯರ ಸಂಖ್ಯೆ ಜೊತೆ ಜೋಡಿಸ್ಬೇಕು. ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಮೊಗೇರ, ಪರಯ, ಪರಯನ್ ಅಂತಕ್ಕಂಥ ಎರಡು ಸಮುದಾಯಗಳು ಹೊಲೆಯ ಸಂಬಂಧಿತ ಜಾತಿಗಳು ಮಾದಿಗರ ಜೊತೆ ಸೇರ್ಕೊಂಡಿದೆ. ಅವ್ರು ಎಷ್ಟಿದ್ದಾರೆ? 2,48,281 ಇದ್ದಾರೆ. ಸೊ ಇದನ್ನ ಮಾದಿಗ ಸಂಬಂಧಿತ ಜಾತಿಗಳ ಒಳಗಡೆಯಿಂದ ಕಳಿಬೇಕು. ಈ ಅರೆಮಾರಿ ಅರೆ ಅಲೆಮಾರಿ ಇದಾರಲ್ಲ, ಇವ್ರನ್ನು ಕಳೆದು ಲೆಕ್ಕಾಚಾರ ಮಾಡಿದ್ರೆ ಕೊನೆಗೆ ಸಿಕ್ಕೋದು ಎಷ್ಟಪ್ಪ ಅಂತಂದರೆ ಮಾದಿಗರ ಸಂಖ್ಯೆ 34,53,658, ಹೊಲೆಯರ ಸಂಖ್ಯೆ 33,70,946. ಈ ಆದಿ karnataka, ಆದಿ ದ್ರಾವಿಡ, ಆದಿ ಆಂಧ್ರ ಇದೆಯಲ್ಲ, ಇದನ್ನ ಭಾಳ ಬ್ರಿಲಿಯಂಟಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಎರಡು ಭಾಗ ಮಾಡಿ ಅತ್ತಗರ್ದ ಇತ್ತಗರ್ದ ಹಾಕವ್ರೆ. ಹೆಂಗ್ ಭಾಗ ಮಾಡಿದ್ರಪ್ಪ?
ಅಲ್ಲ, ಅವ್ರನ್ನ ಸೇರಿಸ್ಬೇಕಲ್ವ ಎಲ್ಲರೂ?
ಅವ್ರದ್ದು ವಸ್ತುಸ್ಥಿತಿ ಏನೋ, ಅವರ ಮೂಲ ಜಾತಿ ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕಾಗದೆ ಇವರು ಎರಡು ಭಾಗ ಮಾಡಿಬಿಟ್ರು. ಊರಲ್ಲಿ ಪಂಚಾಯತಿನಲ್ಲಿ ಮನೆ ಭಾಗ ಮಾಡ್ತಾರಲ್ಲ, ಎರಡು ಚಂಬಿದ್ರೆ ನಿನಗೊಂತಕ್ಕ ನಿನಗೊಂತಕ್ಕ ಅಂತ ಭಾಗ ಮಾಡ್ತಾರಲ್ಲ, ಹಂಗೆ ಭಾಗ ಮಾಡಿದ್ದಾರೆ ಇವರು. ನೋಡಿ, ನಾನು ಮಾದಿಗ ಸಂಬಂಧಿತ ಜಾತಿಗಳಿಗೆ 2,37,477 50 ಮಾಡಿದ್ರೆ ಮಾದಿಗರಿಗೆ ಸೇರಿಸಿ, ಹೊಲೆಯರಿಗೆ ಅಷ್ಟೇ ಸೇರಿಸಿದ್ರೆ ಫೈನಲ್ ಆಗಿ ಬರೋದು ಎಷ್ಟು ಅಂದರೆ ಮಾದಿಗರ ಜನಸಂಖ್ಯೆ 36,91,135, ಹೊಲೆಯರ ಜನಸಂಖ್ಯೆ 36,08,420. ಇದರಲ್ಲೂ ಡಿಫ್ರೆನ್ಸ್ ಬರ್ತಾ ಇರೋದೇನು ಅಂತಂದರೆ 82,715 ಮಾದಿಗರು ಜಾಸ್ತಿ ಇದ್ದಾರೆ ಅಂತ. ನನ್ನ ಪ್ರಶ್ನೆ ಏನಂದರೆ, ಈ ಆದಿ karnataka, ಆದಿ ದ್ರಾವಿಡ ಇವರ ಮೂಲ ಜಾತಿ ಯಾವುದು? ಆ ಮೂಲ ಜಾತಿಯನ್ನು ಹುಡ್ಕೋವರೆಗೂ ಈ ಜನಸಂಖ್ಯೆಯನ್ನು ಇದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಹುಡುಕ್ಬೇಕಲ್ವಾ?
ಅಲ್ಲ, ಅದರಲ್ಲಿ ವಲಯ ಮಾದಿತ ಮತ್ತೆ ಮಾದಿಗ ಸಂಬಂಧಿತ ಜಾತಿಗಳಿಗೂ ಸೇರ್ಕೊಂಡಿರ್ತಾರೆ.
ಎರಡು ಕಡೆನೂ ಇದ್ದಾರೆ. ಇಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಅಥವಾ ಮೈಸೂರು ಈ ಭಾಗದಲ್ಲಿ ಆದಿ karnataka ಅಂದರೆ ಹೊಲೆಯರು ತಗೋತಾರೆ. ಆ ಕಡೆ ತುಮಕೂರು, ಚಿತ್ರದುರ್ಗ ಆ ಕಡೆ ಹೋದ್ರೆ ಆದಿ karnataka ಅಂದರೆ ಮಾದಿಗರು ತಗೋತಾರೆ. ಸೊ ಇದು ಕನ್ಫ್ಯೂಷನ್ ಇದೆ. ಇದಕ್ಕೊಂದು ಫೈನಲ್ ಸೊಲ್ಯೂಷನ್ ಹುಡುಕ್ಬೇಕಾ ಬೇಡನಪ್ಪ ಇವರು?
ಸರ್, ಈಗ ಫೈನಲಿ karnataka ದಲ್ಲಿ ಮಾದಿಗ ಸಂಬಂಧಿತ ಜಾತಿಗಳು ಜಾಸ್ತಿ ಇದಾವೋ ಅಥವಾ ವಲಯ ಸಂಬಂಧಿತ ಜಾತಿಗಳು ಜಾಸ್ತಿ ಇದಾವೋ ಹೇಳಿ ಸರ್.
ನನಗನ್ಸೋದು ಇವರಿಬ್ಬರ ನಡುವೆ ಜನಸಂಖ್ಯೆನಲ್ಲಿ ಅಂತ ಏನು ಹೇಳ್ಕೊಳ್ಳೋ ಅಂಥ ಡಿಫ್ರೆನ್ಸ್ ಇರಲ್ಲ. ಇದು ಪರ್ಫೆಕ್ಟಾಗಿ ಯಾರು ಜಾಸ್ತಿ ಇದ್ದಾರೆ ಯಾರು ಕಡಿಮೆ ಇದ್ದಾರೆ ಅಂತ ಕಂಡುಹಿಡಿಬೇಕು ಅಂತಂದರೆ ಈ ಆದಿ karnataka, ಆದಿ ದ್ರಾವಿಡ, ಆದಿ ಆಂಧ್ರ ಇದು ಮೂರು ಜಾತಿ ಸೂಚಕ ಪದಗಳಲ್ಲ.
ಇದು ಜಾತಿಗಳ ಗುಂಪನ್ನು ಸೂಚಿಸ್ತಕ್ಕಂಥ ಪದ. ಇದನ್ನ 101 ಜಾತಿಗಳ ಪಟ್ಟಿ ಇದೆಯಲ್ಲ, ಆ ಪಟ್ಟಿಯಿಂದ ಈ ಮೂರು ಹೆಸರನ್ನ ತೆಗಿಬೇಕು. ತೆಗೀರಿ ಅಂತ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಕೇಂದ್ರಕ್ಕೆ ಕಳಿಸ್ಬೇಕು. ಇದನ್ನ ಮೂರನ್ನ ತೆಗೆದುಬಿಟ್ರೆ, ಈ ಹೆಸರುಗಳನ್ನ ತೆಗೆದ್ರೆ ಮೂಲ ಜಾತಿ ಯಾವುದು ಅಂತ ಮೆನ್ಷನ್ ಮಾಡ್ತಾರೆ ಅವರು. ಆವಾಗ ಇವರಿಬ್ಬರು ಜನಸಂಖ್ಯೆ ಯಾರು ಜಾಸ್ತಿ ಇದ್ದಾರೆ, ಯಾರು ಕಡಿಮೆ ಇದ್ದಾರೆ ಅಂತ. ನಾನು ಜಿಯೋಗ್ರಫಿಕಲ್ ಆಗಿ ಇಡೀ ರಾಜ್ಯನ ಓಡಾಡಿದ್ದೀನಿ. ಯಾವ್ಯಾವ ಪ್ರದೇಶದಲ್ಲಿ ಹೊಲೆಯರು ಜಾಸ್ತಿ ಇದ್ದಾರೆ, ಯಾವ್ಯಾವ ಪ್ರದೇಶದಲ್ಲಿ ಮಾದಿಗರು ಜಾಸ್ತಿ ಇದ್ದಾರೆ ಅಂತ ನೋಡಿದ್ದೀನಿ. ನನಗನ್ಸೋ ಪ್ರಕಾರ ತುಂಬ ಗ್ಲೇರಿಂಗ್ ಡಿಫ್ರೆನ್ಸ್ ಏನು ಕಾಣಿಸಲ್ಲ. ಒಂದು 8-10 ಸಾವಿರ ಡಿಫ್ರೆನ್ಸಲ್ಲಿ ಇಬ್ಬರು ಈಕ್ವಲ್ ಆಗಿದ್ದಾರೆ. ಸೊ ಹೀಗೆ ಈಕ್ವಲ್ ಆಗಿದ್ದು ಇಬ್ಬರು ಅಸ್ಪೃಶ್ಯರಾಗಿ ಊರುಗಳಲ್ಲಿ ಹೊಲ್ಗೇರಿ ಮಾದಿಗೇರಿ ಪಕ್ಕ ಪಕ್ಕದಲ್ಲೇ ಬದುಕ್ತಾ ಇರ್ತಕ್ಕಂಥ ಸಮುದಾಯಗಳ ನಡುವೆ ಈ ರೀತಿ ಬಿರುಕು ತಂದಿಟ್ಟಿದೆಯಲ್ಲ ಈ ಸರ್ಕಾರ, ಸರಿನಾ, ನ್ಯಾಯನ? ಇದನ್ನು ಸರಿಪಡಿಸ್ಬೇಕು. ರೋಸ್ಟರ್ ಬಿಂದುಗಳನ್ನ ನೀವು 1, 2, 3 ಅಂತ ಮಾಡಬೇಕು. ಯೂನಿವರ್ಸಿಟಿಗಳ ಸಿಂಗಲ್ ಪೋಸ್ಟ್ ಇದೆಯಲ್ಲ, ಅದನ್ನು ಕ್ಲಬ್ ಮಾಡಿ ನೀವು ಕಾಲ್ ಮಾಡಬೇಕು. ಆಗ ಎಲ್ರಿಗೂ ಪ್ರಾತಿನಿಧ್ಯ ಸಿಗುತ್ತೆ. ಎರಡನೇದು ಆದಿ karnataka, ಆದಿ ದ್ರಾವಿಡ, ಆದಿ ಆಂಧ್ರ ಈ ಹೆಸರನ್ನ ಕೇಂದ್ರ ಸರ್ಕಾರಕ್ಕೆ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಇದನ್ನು ಡಿಲೀಟ್ ಮಾಡಿ ಅಂತ ಮಾಡಬೇಕು. ಈಗ 2020, ಬಹುಶಃ 2026ರ ಮಧ್ಯದಲ್ಲಿ ನ್ಯಾಷನಲ್ ಸೆನ್ಸಸ್ ಶುರು ಆಗ್ತಾ ಇದೆ, ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಅಷ್ಟೊತ್ತಿಗೆ ಇದನ್ನು ಮಾಡಿದ್ರೆ 2027ರ ಸೆನ್ಸಸ್ಸಲ್ಲಿ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಗೊತ್ತಾಗ್ಬಿಡ್ತದೆ. ಆಮೇಲೆ ಕೆಲವು ಜಾತಿಗಳು ನಿಮ್ಗೆ ಹೇಳ್ತೀನಿ ಬ್ರದರ್, ಒಂದು 4 ಜಾತಿಗಳು SC ಪಟ್ಟಿನಲ್ಲೇ ಇಲ್ಲ, ಆದರೆ ಅವರು shedulecaste. ಮನ್ಸ, ಮೇರ, ಕೆಂಬಟ್ಟಿ, ಮಾದಾರಿ ಈ ಜಾತಿಗಳು SC ಪಟ್ಟಿನಲ್ಲಿಲ್ಲ. ಇವ್ರೇನು ಮಾಡ್ತಾ ಇದ್ದಾರೆ, ಆದಿ ದ್ರಾವಿಡ, ಆದಿ karnataka ಅಂತ ತಗೋತಾರೆ. ಅವರ ಜನಸಂಖ್ಯೆ ಹೆಚ್ಚು ಕಡಿಮೆ ಎಷ್ಟಿದೆ ಅಂದರೆ ನಿಯರ್ಲಿ 1 ಲಕ್ಷ ಇದೆ. ದಕ್ಷಿಣ ಕನ್ನಡ, ಕೊಡಗು ಈ ಭಾಗದಲ್ಲಿರೋರು. ಸೊ ಈ ಜಾತಿಗಳನ್ನು 101 ಜಾತಿಗಳ ಪಟ್ಟಿಗೆ ಸೇರಿಸ್ಬೇಕು. ಆದಿ karnataka, ಆದಿ ದ್ರಾವಿಡ, ಆದಿ ಆಂಧ್ರನ 101 ಜಾತಿಗಳ ಪಟ್ಟಿಯಿಂದ ತೆಗಿಬೇಕು. ತೆಗೆದಾಗ ಈ ಆದಿ karnataka, ಆದಿ ದ್ರಾವಿಡ ಅಂತ ಬರ್ಸ್ಕೋತಾವ್ರಲ್ಲ, ಅವ್ರ ಮೂಲ ಜಾತಿನ ನೆಕ್ಸ್ಟ್ ಸೆನ್ಸಸ್ಸಲ್ಲಿ ಎನಮರೇಟ್ ಆಗುತ್ತೆ, ಅದು ಪಕ್ಕಾ ಡೀಟೇಲ್ಸ್ ಸಿಗುತ್ತೆ.